ಕಲ್ಪತರು ನಾಡಾದ ತಿಪಟೂರಿನ ಸಮಸ್ತ ಜನತೆಗೆ, ನಾಗರಿಕ ಬಂಧುಗಳಿಗೆ, ಪುಸ್ತಕ ಪ್ರೇಮಿಗಳಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಕಿಶಾ Educational and Charitable Trust registered ಹಾಗೂ ಅಗ್ರಿಯಾನ ಟೂರಿಸಂ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಪ್ರತಿ ತಿಂಗಳು ಎರಡನೇ ಶನಿವಾರ ಆಯೋಜಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಿರ್ತಕ್ಕಂಥ ಜ್ಞಾನಧಾರೆ, ಜನತೆಗೆ ಜ್ಞಾನ, ಸಮಾಜಕ್ಕೆ ಅರಿವು, ಈ ಕಾರ್ಯಕ್ರಮದ ಅಡಿ ಪ್ರತಿ ತಿಂಗಳು ತಿಂಗಳಿಗೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮದ ನಡಿ ನಡುವೆ ಇವತ್ತು ನಾವು ಸಂಚಿಕೆ ನಾಲ್ಕು, ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶನಿವಾರ ಆ, ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಬಾರಿಯ ಪುಸ್ತಕ ಆ, ಖ್ಯಾತ ಸಾಹಿತಿ, ಕನ್ನಡದ ಚಿಂತಕರಾದಂತಹ ಎದೆಗೆ ಬಿ ಲೇಖ ಲೇಖಕ ದೇವನೂರು ಮಹದೇವ್ ಅವರ ಎದೆಗೆ ಬಿದ್ದ ಅಕ್ಷರದ ಪುಸ್ತಕವನ್ನ ಪರಿಚಯ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ತಿಳಿದಿರುವಂತೆ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಅಂತಕ್ಕಂಥ ಮಾತನ್ನ ಆ ಪುಸ್ತಕದಲ್ಲಿ ದೇವನೂರು ಮಹಾದೇವರವರು ಹೇಳಿದ್ದಾರೆ. ಇವತ್ತಿನ ಈ ಒಂದು ಜ್ಞಾನದ ಯುಗದಲ್ಲಿ, ಶಿಕ್ಷಣ ಯುಗದಲ್ಲಿ, ಒಂದು ಸಮೂಹ ಸಂವಹನದ ಯುಗದಲ್ಲಿ ನಾವುಗಳೆಲ್ಲರೂ ಸಹ ಇವತ್ತು ಎಲೆಕ್ಟ್ರಾನಿಕ್ ಉಪಕರಣಗಳಾದಂತಹ ಮೊಬೈಲ್ ಇರಬಹುದು, ಟಿ ವಿ ಇರಬಹುದು, ಲ್ಯಾಪ್ಟಾಪ್ಗಳಿಗೆ ನಾವು ಅಡಿಕ್ಷನ್ ಗೀಳನ್ನು ನಾವು ಹೊಂದಿರೋದ್ರಿಂದ ಪುಸ್ತಕ ಓದುವ ಒಂದು ಸಂಸ್ಕೃತಿ, ಒಂದು ಹವ್ಯಾಸ ಇವತ್ತು ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಿಪಟೂರಿನ ಸಮಸ್ತ ಜನತೆಗೆ ಒಂದು ಜ್ಞಾನವನ್ನ ಒಂದು ತಲುಪಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ವ- ಈ ಬಾರಿಯ ಪುಸ್ತಕ ಪರಿಚಯ ಎದೆಗೆ ಬಿದ್ದ ಅಕ್ಷರವನ್ನ ಪರಿಚಯಿಸ್ತಕ್ಕಂಥವರು ಆ, ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆ ಸಹಶಿಕ್ಷಕರಾದಂತಹ ಆ, ಶ್ರೀಮತಿ ಮಧುಶ್ರೀ ಕೆ ಆರ್ ಅವರು ಈ ಒಂದು ಪು- ಈ ತಿಂಗಳ ಎರಡನೇ ಶನಿವಾರ ಈ ಪುಸ್ತಕವನ್ನ ಪರಿಚಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಆ, ತಾವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಎಲ್ಲರೂ ಸಹ ಈ ಒಂದು ಒಂದು ಗಂಟೆಯ ಈ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ದಯವಿಟ್ಟು ಎಲ್ಲ ಕಲ್ಪತರುನಾಡಿನ ಜನತೆ ಮತ್ತು ವಿದ್ಯಾರ್ಥಿ ವೃಂದ, ಶಿಕ್ಷಕ ವೃಂದ ಎಲ್ಲರೂ ಸಹ ಪುಸ್ತಕ ಪ್ರೇಮಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಲು ನಾನು ವಿನಮ್ರಪೂರ್ವಕವಾಗಿ ಕೋರುತ್ತೇನೆ.